ಬಂದು ಯಾರು ಕೆಲ್ಸ ಕೇಳದ್ನಂತೆ, ಎಲ್ಲೂ ಕೊಡ್ನಿಲ್ವಂತೆ ಚಿಕ್ಕೋನು ಅಂದ್ಬಿಟ್ಟು. ಆವಾಗ ಹೋಗ್ಬೇಕಾದ್ರೆ ಇವನು ಎಲ್ಲೋ ಚೌಟ್ರಿಲಿ ಒಂದ್ ಮದ್ವೆ ಐತೈತಂತೆ.
ಅಣ್ಣ. ಅವ್ವ.
ಆ ಚೌಟ್ರಿಗೆ ಹೋದ್ನಂತೆ. ಅಂಕಲ್ ಬಟ್ಟೆ ಹಾಕಿ ಹೆಂಗ್ ಹೆಂಗ ಹೋದ್ರೆ ಇವ್ನ್ ಬಿಡ್ತಾರ?
ಬೀಳ್ತಾನ
ಆವಾಗ ಯಾರೋ ಕೈ ಇದ್ ಮಾಡೋರು ಯಾರೋ ಸೆಕ್ಯೂರಿಟಿ ಯಾರೋ ಬಂದು ಈಚೆಗೆ ಎಳ್ದು ರೋಡ್ಗೆ ತಂದು ಇಟ್ಬಿಟ್ರಂತೆ.
ಸ್ವೀಟಾ? ಸಾಲ್ಟಾ? ಏನದು? ಹೆಂಗ್ ಮಾಡ್ಕೊಂಡಿದ್ಯಾ ನೀನು? ರೆಸಿಪಿ ಹೇಳು, ನಾನು ಮಾಡ್ಕೊತೀನಿ.
ಇಟ್ಬಿಟ್ಟಾಗ ಇವನ್ ಏನ್ ಮಾಡೋದು, ಅಳ್ತಾ ಹೋಯ್ತಾ ಇದ್ನಂತೆ.
ರಕ್ಷಿತಾ, ನಂಗೊಂದೆರಡು ಮಾಡ್ಕೊಡು ಆ ತರದ್ದ.
ಅಳ್ತಾ ಹೋಯ್ತಾ ಇರ್ಬೇಕಾದ್ರೆ ಯಾರೋ ಗಣೇಶನ್ ಕುಣಿಸ್ಕೊಂಡ್ ಪಾಪ ಎಲ್ಲ ಕುಣ್ತಾ ಏನೋ ಆಟ ಇದ್
ಕೊಡ್ತಾ ಇಲ್ಲ ಅಮ್ಮ, ಬಿಚ್ತಾ ಇಲ್ಲ.
ಟೇಸ್ಟ್ ನೋಡು ಅಂದಾಗ ಕೇಳಲಿಲ್ಲ.
ಮಾಡ್ತಾ ಇದ್ರಂತೆ. ಅವಾಗ ಇವನು ಹೋಗ್ಬೇಕಾದ್ರೆ ಇವನು ಅವ್ರು ನೋಡ್ಬಿಟ್ಟು ಹೋಗಿ ಅವ್ರ ಜೊತೆಲಿ ಇವನು ಕುಣಿದ್ನಂತೆ.
ಅದು ಒಳಗ್ ಬಿದ್ದಿಲ್ವಾ?
ಕುಣಿತ ಅವಾಗ ಅವ್ರು ಪಾಪ ಏನೋ ಹೊಸ ಹುಡ್ಗ ಇವನು, ಏನೋ ನಿನ್ಗೆ ಪ್ರಾಬ್ಲಮ್ಮು, ಏನೋ ಯಾವ ಊರೋ ಏನೋ ಅಂತ ಕೇಳಿದ್ರಂತೆ. ಅವಾಗ ಅಣ್ಣ ನಂಗ್ ಊಟ ಕೊಡ್ಸ್ರಣ ಅಂದಂತೆ. ಏನು ಊಟ ಕೊಡ್ಸ್ರು ಅಂತ ಹೊಟ್ಟೆ ತುಂಬಾ ಊಟ ಕೊಡ್ಸಿ ಇವನ್ಗೆ ಎಲ್ಲ ಇದ್ ಮಾಡಿ, ಅವಾಗ ಏನು ಸೈಕಲು ಕೂಟ್ರು ಏನು ಸುದ್ದ ಮಾಡ್ತಾ ಇದ್ರಂತ. ಅಲ್ಗೋಗಣ 20 ರೂಪಾಯಿ ಕೊಡ್ರಣ, 50 ರೂಪಾಯಿ ಕೊಡ್ರಣ ಸಾಕು, ನಿಮ್ ಹತ್ರ ಕೆಲ್ಸಕ್ ಸೇರ್ಸ್ಕರಣ ಅಂತ ಅನ್ನಂತೆ. ಪಾಪ ಅವ್ರ ಏನೋ ಕೆಲ್ಸ ಕೊಟ್ರಂತೆ. ಅವಾಗ ಗೇಯ್ಕಂದ್ ಅಲ್ಲಿ ಇದ್ನಂತೆ. ಇರ್ಬೇಕಾದ್ರೆ ಯಾರೋ ನಿಮ್ಮಂತೆಯವರು ಅವಾಗ ಈ ಸೆಟ್ ಕೆಲ್ಸಕ್ ಸೇರ್ಸಿ ಇವಾಗ ಈ ತರ ಆಗೋನೆ. ತುಂಬಾ ಸಂತೋಷ ಆಯ್ತು ಸರ್. ಮೊದ್ಲು ಎಷ್ಟೊಂದು ಹತ್ತೀವ್ನಿ ಅಷ್ಟೊಂದು ಖುಷಿ ಕೊಟ್ಟವನೆ ಸರ್. ಆ ಹುಡುಗರು ಬಂದನೂರು, ಅಕ್ಕ ನಿನ್ ಮಗ ನೋಡು ಮೊಬೈಲ್ ಅಲ್ಲಿ ಬಂದವನೆ, ಏನು ನಾನು ಎಲ್ಲೋ ಹೇಗ್ ಸುಖಂತಾರೆ ಅಂದ್ಬಿಟ್ಟು ನಾನು ಏ ಹೋಗ ಯಾವ ಮೊಬೈಲ್ ಅವ್ನು ಎಲ್ಲಿದ್ದಾನೆ ಏನೋ ಹೋಗು ಅಂತ ನಾನ್ ನೋಡುದೆ, ಬಕ್ಕ ನೋಡ್ಬಾ ನೋಡ್ಬಾ ಅಂತ ಅನ್ನೋರು. ಎಲ್ಲ ಸುಮ್ನೆ ಅಂತಾರೆ ಸುಮ್ನೆ ಅಂತಾರೆ ಅಂತ ನಾ ಇದ್ ಮಾಡೋನು.
ಸಚ್ಚು.
ಆವಾಗ ನೋಡ್ಬಿಟ್ಟು ತುಂಬಾ ಖುಷಿ ಆಯ್ತು ಸರ್.